ಟ್ರಾನ್ಸ್ಜೆಂಡರ್ ಸಮುದಾಯವು ನಮ್ಮ ಸಮಾಜದ ಒಂದು ಪ್ರಮುಖ ಭಾಗವಾಗಿದೆ. ಟ್ರಾನ್ಸ್ಜೆಂಡರ್ ಸಮುದಾಯದ ಶ್ರೇಯ ಅಭಿವೃದ್ಧಿಯು ಕೂಡ ಭಾರತದ ಸರ್ವೋಚ್ಚ ನ್ಯಾಯಾಲಯವು ಬಹಳ ಉತ್ತಮವಾದ ಒಂದು ತೀರ್ಪನ್ನು ನೀಡಿರ್ತಕ್ಕಂಥದ್ದು ಶ್ಲಾಘನೀಯವಾಗಿರ್ತಕ್ಕಂಥದ್ದು. ಈ ತೀರ್ಪಿನಲ್ಲಿ ಯಾವ ರೀತಿ ನಮ್ಮ ದೇಶದಲ್ಲಿ ಪುರುಷರಿಗೆ ಮಹಿಳೆಯರಿಗೆ ಸಿಗುವಂತ ಮೂಲಭೂತ ಸೌಕರ್ಯಗಳು ಅದನ್ನ ಸರಿಸಮಾನವಾಗಿ ಯಾವುದೇ ತಾರತಮ್ಯ ಇಲ್ಲದೆ ಟ್ರಾನ್ಸ್ಜೆಂಡರ್ ಸಮುದಾಯಕ್ಕೂ ಕೂಡ ಪರಿಗಣಿಸಬೇಕು ಅಂತ ಹೇಳಿ ಒಂದು ತೀರ್ಪನ್ನು ನೀಡಿರ್ತಕ್ಕಂಥದ್ದು ಇದು ಸ್ವಾಗತಾರ್ಹವಾಗಿದೆ. ಇದರ ಜೊತೆಯಲ್ಲಿ ಇವತ್ತಿನ ಒಂದು ಘನ ಸರ್ಕಾರ ಈ ಎಲ್ಲ ಟ್ರಾನ್ಸ್ಜೆಂಡರ್ ಸಮುದಾಯದ ಎಲ್ಲ ಗೌರವ ಮತ್ತು ಅವಶ್ಯಕತೆಗಳನ್ನ ಅವ್ರಿಗೆ ಪೂರೈಸಲು ಸರ್ಕಾರ ಇವರ ಸಮೀಕ್ಷೆಯನ್ನು ಪ್ರಾರಂಭ ಮಾಡಲು ನಿರ್ಧರಿಸಿದೆ. ಈ ಸಮೀಕ್ಷೆಗೆ ಇರ್ತಕ್ಕಂಥ ಇಡೀ ನಮ್ಮ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಟ್ರಾನ್ಸ್ಜೆಂಡರ್ ಸಮುದಾಯದವರು ಸಹಕಾರವನ್ನು ಕೊಡಬೇಕು. ಈ ಸಹಕಾರದಿಂದ ಅವರಿಗೆ ಸರ್ಕಾರದಿಂದ ಸಿಗುವಂತ ಅವಶ್ಯಕತೆಗಳು ಮತ್ತೆ ಕಾನೂನಿನಲ್ಲಿ ಸಿಕ್ಕಿರ್ತಕ್ಕಂಥ ಅವರಿಗೆ ಸೌಲಭ್ಯಗಳು, ಗೌರವ ಎಲ್ಲವೂ ಕೂಡ ಅವರಿಗೆ ಸಹಕಾರಿಯಾಗಿರ್ತದೆ. ಹಾಗಾಗಿ ಈ ಒಂದು ಘನ ಸರ್ಕಾರದ ತೀರ್ಮಾನದಂತೆ ಈ ಸರ್ವೆ ನಡೀತಾ ಇರೋದ್ರಿಂದ ನಮ್ಮ ಈ ರಾಜ್ಯದ ಇರತಕ್ಕಂಥ ಎಲ್ಲ ನಮ್ಮ ಟ್ರಾನ್ಸ್ಜೆಂಡರ್ ಸಮುದಾಯದ ಎಲ್ಲ ನನ್ನ ಬಾಂಧವರೆಲ್ಲರೂ ಕೂಡ ಇದರಲ್ಲಿ ಭಾಗವಹಿಸಬೇಕು. ಯಾವುದೇ ಕಾರಣಕ್ಕೂ ಕೂಡ ಇದನ್ನು ತಪ್ಪಿಸ್ಕೊಳ್ಳದೆ ದೂರ ಉಳಿಬಾರದು. ಈ ಕಾರ್ಯಕ್ರಮ ಯಶಸ್ಸಿಗೆ ತಾವೆಲ್ಲರೂ ಕೂಡ ಕಾರಣಕರ್ತರಾಗಿರ್ಬೇಕು. ಮತ್ತೆ ಇದರಿಂದ ತಮಗೆ ಅನೇಕ ಸೌಲಭ್ಯಗಳು ಕೂಡ ಸರ್ಕಾರದಿಂದ ಸಿಗುವಂತ ಒಂದು ಅವಕಾಶಗಳಿದೆ. ನೀತಿ ನಿರೂಪಣೆ ಮಾಡುವಂತ ಅವಕಾಶಗಳು ಕೂಡ ಸರ್ಕಾರಕ್ಕೆ ಸಿಗುತ್ತೆ. ಹಾಗಾಗಿ ಯಾರು ಇದರಿಂದ ತಪ್ಪಿಸ್ಕೊಳ್ಬಾರ್ದು, ಇದರಲ್ಲಿ ಭಾಗವಹಿಸಬೇಕು ಅಂತ ಹೇಳಿ ನಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದಾರೆ.
ಸೆಪ್ಟೆಂಬರ್ 15, 2025ರಂದು ಲಿಂಗತ್ವ ಅಲ್ಪಸಂಖ್ಯಾತ ಸಮುದಾಯದವರ ಮೂಲ ಹಂತದ ಸಮೀಕ್ಷೆ ಆರಂಭವಾಗಲಿದೆ. ಸಮೀಕ್ಷೆಗಾಗಿ ತಮಗೆ ಸಮೀಪವಿರುವ ತಾಲ್ಲೂಕು ಆಸ್ಪತ್ರೆ ಅಥವಾ ಜಿಲ್ಲಾಸ್ಪತ್ರೆಗಳಿಗೆ ಭೇಟಿ ನೀಡಿ.